ಈ ಎದುರೂರು ಭಾಗದ ಒಂದು ಸಾವಿರದ ನಲವತ್ನಾಲ್ಕು ಎಕರೆ ಭೂಮಿಯನ್ನು ಸರ್ಕಾರಕ್ಕೆ ಸ್ವಾಧೀನ ಮಾಡಿಕೊಂಡು ಕೈಗಾರಿಕೆಗಳ ಅಭಿವೃದ್ಧಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಏನು ಪ್ರಕಟಣೆ ಹೊರಡಿಸಿದ್ದಾರೆ ಆ ಕೆಲಸ ಮಾಡೋದಕ್ಕೆ ಭೂ ಸ್ವಾಧೀನಾಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ ನಾವು ಎಲ್ಲರೂ ಸಿ ಪಿ ಎಂ ಪಕ್ಷದ ಸೋಲಿಯವರು ನಟಕರವರು ಸುಧಾಕರ್ ಅವರು ಸ್ಥಳೀಯ ಮುಖಂಡರು ಅನೇಕ ಜನ ಇದ್ದಾರೆ ಕೆಲವು ಹೆಸರು ಮಾಡುವುದನ್ನು ಕ್ಷಮಿಸ್ಬಿಡಿ ನಾನು ಬೆಳಗ್ಗೆಯಿಂದ ಇಲ್ಲಿ ಕೂತು ಇವತ್ತು ಯಾರ್ಯಾರಿಗೆ ನೋಟಿಸಸ್ ಬಂದಿದೆ ಅವನ್ನೆಲ್ಲ ಒಬ್ಬರೊಬ್ಬರು ಕರೆಸಿ ಮಾತಾಡಿದ್ದೇನೆ ಅದರಲ್ಲಿ ನಾವು ಭೂಮಿ ಕೊಡ್ತೇವೆ ಅಂತ ಹೇಳೋರು ಒಬ್ಬರು ಬರಲಿಲ್ಲ ನಮ್ಮ ಹತ್ರಕ್ಕೆ ಬಂದು ಹೇಳಿದ ಎಪ್ಪತ್ತೊಂಬತ್ತು ಜನವರು ನನಗೆ ಮೂರು ಗುಂಟೆ ಇದೆ ಆರು ಗುಂಟೆ ಇದೆ ಒಂದು ಎಕರೆ ಇದೆ ಎರಡು ಎಕರೆ ಇದೆ ಅಥವಾ ನಾಲ್ಕು ಎಕರೆ ಇದ್ದರೆ ಹತ್ತು ಜನ ಇದ್ದಾರೆ ನಾವು ಕೊಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ ಇಲ್ಲಿಂದ ಸರ್ಕಾರಕ್ಕೆ ವತುಮಾನ ಕೊಡುವಾಗ ತಪ್ಪು ಮಾಡಿಬಿಟ್ಟಿದ್ದಾರೆ ಸಣ್ಣ ಹಿಡುವಳಿದಾರರಿದ್ದಾರೆ ಅದೇ ಅನೇಕ ಜನ ಶೆಡ್ಯೂಲ್ ಕಾಸ್ಟ್ನವರು ಇದ್ದಾರೆ ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ ಬಡವರಾದವರು ಇದ್ದಾರೆ ಅವ್ರಿಗೆ ಆ ಜಮೀನು ತೊಗೊಂಡ್ರೆ ನಿರ್ಗತಿಕರಾಗಿಬಿಡ್ತಾರೆ ಆ ಜಮೀನನ್ನು ಸೂಚನೆ ಮಾಡಬಾರ್ದಾಗಿದೆ ಮಾಡಿ ತಪ್ಪು ಮಾಡಿಬಿಟ್ಟಿದೆ ಈಗ ನೋಟಿಫಿಕೇಶನ್ ಹೊರಟಿದೆ ಒಂದು ವರ್ಷದಿಂದ ಸಬ್ ರಿಜಿಸ್ಟರ್ಡ್ ಆಫೀಸಲ್ಲಿ ಯಾವ ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ ಇದರ ಹಿಂದೆ ನಡೆದ ಮೀಟಿಂಗಲ್ಲಿ ಸುಮಾರು ಜನ ರೈತರು ಬಂದು ಅರ್ಜಿಯಲ್ಲಿ ಅವರಿಗೆ ಬರೆದು ಕೊಟ್ಟಿದ್ದಾರೆ ನಂದು ಇಂಥ ಸರ್ವೆ ನಂಬರು ಇಷ್ಟು ಭೂಮಿ ಇದೆ ನಾನು ಕೊಡೋದಕ್ಕೆ ತಯಾರಾಗಿಲ್ಲ ಅಂತ ಬರ್ತೀನಿ ಇವತ್ತು ಕೂಡ ಅದೇ ರೀತಿ ನೀವು ಯಾರೆಲ್ಲ ಬಂದಿದ್ದೀರಿ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ ಪೊಲೀಸ್ ಅವರು ಇರ್ತಾರೆ ಸರ್ವೆ ನಂಬರ್ ಕರೀತಾರೆ ಅವರು ಆ ಸರ್ವೆ ನಂಬರ್ ಕರೆದಾಗ ಆ ಸರ್ವೆ ನಂಬರ್ನವರು ಅದರ ಪರವಾಗಿ ಯಾರು ಬಂದಿದ್ರು ನೀವು ಹೋಗಿ ನಿಮ್ಮ ಕಾಗದಗಳನ್ನು ಲೈನಾಗಿ ಕೊಟ್ಟುಬಿಡಿ ಯಾವುದೂ ತೊಂದರೆ ಇರೋದಿಲ್ಲ ಸೂರ್ಯವರು ನಾನು ಬ್ಯಾಟಕ್ನವರು ಸುಧಾಕರ್ ನಾವೆಲ್ಲರೂ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ ನಾವು ಯಾರೂ ಬ್ರೋಕರ್ಸ್ ಅಲ್ಲ ರಾಜಕಾರಣ ಮಾಡೋದಕ್ಕೆ ಎರಡು ವರ್ಷ ಮೂರು ತಿಂಗಳಾಗಿದ್ರೆ ನನ್ನ ಮುಖಾನೇ ಹೊರಗೆ ಹಾಕಿಲ್ಲ ಆದರೆ ತೀರಾ ಬದುಕಿನ ಸಮಸ್ಯೆ ಅಂದಾಗ ನಾನು ಇವತ್ತು ಹೊಸಲು ದಾಟಿ ಆಚೆಗೆ ಬಂದಿದ್ದೇನೆ ನಾವೆಲ್ಲರೂ ಇಷ್ಟೇ ಹೇಳಿದ್ದೀವಿ ಅಧಿಕಾರಿಗಳಿಗೆ ಸ್ವೈಚ್ಛೆಯಿಂದ ಯಾರಾದರೂ ರೈತರು ಕೊಡೋದಿದ್ರೆ ಧಾರಾಳವಾಗಿ ತಗೊಳ್ಳಿ ನಮ್ದೇನು ಆಕ್ಷೇಪ ಇಲ್ಲ ರೈತರು ಯಾರಾದರೂ ಕೊಡೋದಿಲ್ಲ ಅಂದರೆ ನಮಗೆ ಇಷ್ಟ ಇಲ್ಲ ಅಂದರೆ ಆ ಜಮೀನು ನೀವು ಮುಟ್ಟೋ ಹಾಗಿಲ್ಲ ಅವರ ರಕ್ಷಣೆಗೆ ನಾವಿದ್ದೇವೆ ಧೈರ್ಯವಾಗಿರಿ ಯಾರಿಗೂ ಪೊಲೀಸರ ಜೊತೆ ಸಹಕರಿಸಬೇಕು ಅಧಿಕಾರಿಗಳ ಜೊತೆ ಸಹಕರಿಸಬೇಕು ಅನುಚಿತವಾಗಿ ಯಾರೂ ವರ್ತಿಸಬಾರ್ದು ಗೌರವವಾಗಿ ನಡ್ಕೊಳ್ಬೇಕು ಈ ನೋಡಿ ಕೇಮುನಿಯ ಪಾತ್ರ ಕರೆದವರು ಕರೆದವರು ಲೈನಲ್ಲಿ ನಿಂತ್ಕೊಂಡು ದಯ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗುತ್ತೆ ಒಟ್ಟಿಗೆ ನಾವು ಮಾಡ್ತಾರೆ ಎದುರೂರು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆ ನಂಬರ್ಗಳಲ್ಲಿ ಸಾವಿರದ ನಲವತ್ತ ನಾಲ್ಕು ಎಕರೆ ಭೂಮಿಯನ್ನು ಅಕ್ವಿಜೇಷನ್ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಮುಂದಾಗಿದೆ ಇದಕ್ಕೆ ನಮ್ಮ ಸ್ವಾಮಿಯವರು ಹೇಳಿದಾಗೆ ಪ್ರಾರಂಭದ ಹಂತದಲ್ಲಿ ಯಾವ ಕೆಲಸಗಳನ್ನು ಸಮರ್ಪಕವಾಗಿ ಮಾಡಬೇಕಾಗಿತ್ತು ಆ ಸಮರ್ಪಕವಾಗಿ ಆ ಕೆಲಸಗಳು ಆಗದೇ ಇರುವ ಕಾರಣ ಇವತ್ತು ರೈತರುಗಳಿಗೆ ಗೊಂದಲ ಉಂಟು ಮಾಡಿದ್ದಾರೆ ಈ ಗೊಂದಲವನ್ನ ಇವತ್ತು ತಿಳಿ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಬಂದಿದ್ವಿ ಕಳೆದ ವಾರ ಕೂಡ ಇಲ್ಲೇನೋ ಅರ್ಜಿಗಳನ್ನು ಸ್ವೀಕರಿಸಲಿಕ್ಕೆ ಬಂದಿದ್ರು ಆ ಸಂದರ್ಭದಲ್ಲಿ ನಮ್ಮ ಸಿ ಪಿ ಎಂ ಪಕ್ಷ ಅಥವಾ ಕರ್ನಾಟಕ ಪ್ರಾಂತ ರೈತ ಸಂಘ ಆವತ್ತು ಕೂಡ ನಾವು ಬಂದಿದ್ವಿ ಮಂಜಾನ ನಾವೆಲ್ಲ ಕೂಡ ಇದೇ ರೀತಿ ಯಾವತ್ತು ಹೇಳಿದ್ವಿ ಯಾವುದೇ ರೀತಿಯ ಯಾವುದೇ ಸಂದರ್ಭಕ್ಕೆ ಆದರೂ ಕೂಡ ನಾವೆಲ್ಲರೂ ಒಟ್ಟಾಗಿ ಈ ರೈತರ ಭೂಮಿಯನ್ನು ಉಳಿಸಲಿಕ್ಕೆ ಯಾವ ತ್ಯಾಗಕ್ಕಾದ್ರೂ ಕೂಡ ನಾವು ಸಿದ್ಧವಾಗಿದ್ದೀವಿ ಅದಕ್ಕೆ ಉದಾಹರಣೆ ಇವತ್ತು ದೇವನಹಳ್ಳಿ ತಾಲೂಕಿನ ಚನ್ನರಾಯ ಹದಿಮೂರು ಹಳ್ಳಿಗಳ ಗ್ರಾಮದ ಒಂದು ರೈತನ ಒಂದು ಸಾವಿರದ ನೂರ ತೊಂಬತ್ತ ಎಂಟು ದಿನ ಹೋರಾಟ ನಡೆದು ಅಂತಿಮವಾಗಿ ಸರ್ಕಾರ ಆ ನೋಟಿಫಿಕೇಶನ್ ಅನ್ನ ಕ್ಯಾನ್ಸಲ್ ಮಾಡಿದೆ ಅದೇ ರೀತಿ ಇಲ್ಲೂ ಕೂಡ ಆ ನೋಟಿಫಿಕೇಶನ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಮುಂದಿನ ವಾರ ಇಲ್ಲಿಂದ ನಾವು ತಾಲೂಕ್ ಕಚೇರಿಗೆ ಪಾದಯಾತ್ರೆಯನ್ನ ರೈತರ ಸಮ್ಮುಖದಲ್ಲಿ ಬರ್ತಾ ಇದೀವಿ ಆ ಪಾದಯಾತ್ರೆ ಬರ್ತಾ ಇರುವಂತದ್ದು ಇವತ್ತೇನು ಕಂದಾಯ ಇಲಾಖೆಯಲ್ಲಿ ನಮ್ಮ ಸರ್ವೆ ನಂಬರ್ ಗಳಿಗೆ ಮಾರಾಟ ಮಾಡೋದಾಗ್ಲಿ ಅಥವಾ ಇನ್ನೊಂದು ವಿಚಾರ ಆಗ್ಲಿ ಏನು ಇವತ್ತು ನಿಲ್ಲಿಸಿದ್ದಾರೆ ಅದನ್ನ ಪುನರ್ ಸ್ಥಾಪನೆ ಮಾಡಬೇಕು ರೈತರಿಗೆ ಬ್ಯಾಂಕ್ಗಳಲ್ಲಿ ಹೋಗಿ ನಾವು ಅಡಮಾನ ಇಟ್ಲಿಕ್ಕೆ ಹೋದ್ರೆ ಸಾಲಗಳು ಕೊಡ್ತಾ ಇಲ್ಲ ಆ ಸಾಲಗಳನ್ನ ಕೊಡುವಂತ ಒಂದು ವ್ಯವಸ್ಥೆ ಆಗ್ಬೇಕು ಈ ವಿಚಾರಗಳಲ್ಲಿ ನಾವು ಮುಂದಿನ ವಾರ ತಾಲೂಕ್ ಕಚೇರಿಗೆ ಪಾದಯಾತ್ರೆಯನ್ನು ಬರ್ತಾ ಇದೀವಿ ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಸಹಕಾರ ಅಂತ ಅಂತೇಳಿ ವಿನಂತಿ ಮಾಡ್ತಾ ಇದೀವಿ